ಇನ್ನು ಪಾಕಿಸ್ತಾನದ ದಾಳಿಗೆ ಪಾಕಿಸ್ತಾನಕ್ಕೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಅನ್ನು ಕೊಡ್ತಾ ಇದೆ ಭಾರತ. ಪಾಕಿಸ್ತಾನ ವಿರುದ್ಧದ ವಾಟರ್ ವಾರ್ ಏನಿದೆ, ಸಿಂಧೂ ಸಮರ ಮುಂದುವರೆದಿದೆ. ಬಾಗ್ಲಿಹಾರ್ ಡ್ಯಾಮ್ನಿಂದ ನೀರು ರಿಲೀಸ್ ಮಾಡಿದೆ. ರಾಂಬನ್ನಲ್ಲಿರುವಂಥ ಜಲಾಶಯ ಇದು. ಚೆನಾಬ್ ನದಿಗೆ ಅಡ್ಡಲಾಗಿ ನಿರ್ಮಿಸಲಿರುವಂಥ ನಿರ್ಮಿಸಿರುವಂಥ ಬಾಗ್ಲಿಹಾರ್ ಡ್ಯಾಮ್ ಬೆಳಗ್ಗೆ ಸಲಾಲ್ ಡ್ಯಾಮ್ನಿಂದ ನೀರು ಬಿಡುಗಡೆಯಾಗಿತ್ತು. ಪಾಕಿಸ್ತಾನಕ್ಕೆ ಹೋಗುವ ನೀರಿನ ಹರಿವು ಕೂಡ ಹೆಚ್ಚಿಸಿ ಶಾಕ್ ಅನ್ನ ಕೊಡ್ತಾ ಇದೆ. ಪ್ರವಾಹದಲ್ಲಿ ಪಾಕಿಸ್ತಾನ ಸಿಲುಕುವಂತೆ ಮಾಡ್ತಾ ಇದೆ ಭಾರತ. ನೋಡಿ, ಎಲ್ಲರೂ ಕೂಡ ಒಂದು ಪ್ರಶ್ನೆಯನ್ನ ಕೇಳಿದ್ರು, ಈ ಸಿಂಧೂ ನದಿ ಒಪ್ ನದಿ ಒಪ್ಪಂದವನ್ನ ನಾವು ಮುಂದುವರಿಸಲ್ಲ, ಬ್ರೇಕ್ ಮಾಡ್ತೀವಿ, ನೀರನ್ನ ಬಿಡಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಎಲ್ಲರ ಪ್ರಶ್ನೆ ಏನಾಗುತ್ತೆ, ನೀರು ಹರಿನೇ ಹರಿಯುತ್ತಲ್ವಾ ಅಂತ ಹೇಳಿದ್ರು. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ನೀರು ಬಿಡಲ್ಲ, ಜೊತೆಗೆ ಎಷ್ಟು ಪ್ರಮಾಣದ ನೀರಿದೆ ಅನ್ನುವ ಮಾಹಿತಿಯನ್ನು ಕೂಡ ಪಾಕಿಸ್ತಾನಕ್ಕೆ ಕೊಡಲ್ಲ. ನೀರು ಬಿಡಲ್ಲ, ಜೊತೆಗೆ ನಾವು ಯಾವಾಗ ಬೇಕಿದ್ರೂ ನೀರನ್ನು ಬಿಡಬಹುದು ಏಕಾಏಕಿಯಾಗಿ. ಇದರಿಂದ ಏನು ಡ್ಯಾಮೇಜ್ ಆಗ್ಬಿಡುತ್ತೆ ಅಂತ ಹೇಳಿದ್ರೆ, ಪಾಕಿಸ್ತಾನ ಈ ಭಾರತದ ಗಡಿಗೆ ಸೇನೆಯನ್ನ ನಿಯೋಜನೆ ಮಾಡ್ತಾ ಇದೆ, ಸೇನಾ ವಾಹನಗಳನ್ನು ತರ್ತಾ ಇದೆ, ಯುದ್ಧ ಟ್ಯಾಂಕರ್ಗಳನ್ನು ತರ್ತಾ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ನಾವು ಈ ಚೆನಾಬ್ ನದಿಗೆ ಏಕಾಏಕಿಯಾಗಿ ನೀರನ್ನು ಬಿಟ್ಬಿಟ್ರೆ ಪಾಕಿಸ್ತಾನದ ಸೇನೆ ಬರ್ತಾ ಇರುವಂಥ ಆ ದಾರಿ ಇರುತ್ತಲ್ವಾ, ಅದು ಮುಚ್ಚಿ ಹೋಗುವ ಸಾಧ್ಯತೆಗಳಿರುತ್ತೆ. ಅಂದರೆ ಏಕಾಏಕಿಯಾಗಿ ಇಪ್ಪತ್ತು ಅಡಿ ನಲವತ್ತು ಅಡಿ ನೀರು ಜಾಸ್ತಿ ಆಗಿಬಿಟ್ರೆ ಅಲ್ಲಿದ್ದಂಥ ಕಾಲ್ ದಾರಿಗಳಾಗಿರ್ಬೋದು, ಒಂದಿಷ್ಟು ಸಣ್ಣ ಸಣ್ಣ ದಾರಿಗಳೆಲ್ಲವೂ ಕೂಡ ಮುಚ್ಚಿ ಹೋಗ್ಬಿಡುತ್ತೆ. ಹೀಗಾಗಿ ಸೇನೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗಲಿಕ್ಕೆ ಆಗಲ್ಲ. ಇದಲ್ಲದೆ ಒಂದು ರೀತಿಯಾಗಿ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಮಾಡುವಂಥದ್ದು, ಆತಂಕಕ್ಕೆ ಈಡು ಮಾಡುವಂಥದ್ದು, ಈ ಪ್ರಯತ್ನವನ್ನು ಕೂಡ ಪಾಕಿಸ್ತಾನದ ವಿರುದ್ಧ ಭಾರತ ಮಾಡ್ತಾ ಇದೆ.